ಹುಬ್ಬಳ್ಳಿಯಲ್ಲಿ ಐದು ವರ್ಷ ಬಾಲಕಿಯ ಕೊಲೆ, ಪೊಲೀಸ್ ಎನ್ ಕೌಂಟರ್ಗೆ ಆರೋಪಿ ಸಾವು. ಹುಬ್ಬಳ್ಳಿಯ ಅಶೋಕನಗರದಲ್ಲಿ ಐದು ವರ್ಷದ ಬಾಲಕಿಯನ್ನು ಅಪಹರಣ ಮಾಡಿ ಲೈಂಗಿಕ ದೌರ್ಜನ್ಯ ಬಾಲಕಿಯ ಸಾವು. ಐದು ವರ್ಷದ ಬಾಲಕಿಯನ್ನು ಅಪಹರಣ ಮಾಡಿದ್ದ ವ್ಯಕ್ತಿ ಬಿಹಾರ್ ರಾಷ್ಟ್ರಕ್ಕೆ ಸಂಬಂಧಪಟ್ಟ. ಇವನನ್ನು ಪತ್ತೆ ಮಾಡಲು ಪೊಲೀಸರು ಅಣೆಕ ತಂಡಗಳನ್ನು ರಶಿಸಿ ಈತ ಇರುವ ಜಾಗ ಪತ್ತೆಯಾದ ಅನಂತರ ಈತನನ್ನು ಬಂಧಿಸಲು ಪೊಲೀಸರು ಮುಂದಾಗಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದಾಗ ಆತ್ಮ ರಕ್ಷಣೆಗಾಗಿ ಪೊಲೀಸರು ಗುಂಡು ಹಾರಿಸಿದ್ದು, ಗುಂಡಿಗೆ ಆರೋಪಿ ಮೃತಪಟ್ಟಿದ್ದಾನೆ ಎಂದು ತಿಳಿದುಬಂದಿದೆ.
ಆ ಚಿಕ್ಕ ಮಗುವಿನ ಮೇಲೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್.
ಐದು ವರ್ಷದ ಚಿಕ್ಕ ಮಗುವಿನ ಮೇಲೆ ಇವತ್ತೇನು ಅತ್ಯಾಚಾರ ಆಗಿ ಆ ಮಗುವಿನ ಕೊಲೆ ಆಗುವಂತಹ ಏನ್ ಘಟನೆ ನಡೆದದ, ಇದು ಇಡೀ ಮಾನವ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಯಾರೂ ಕೂಡ ಇಂತಹ ಕೃತ್ಯವನ್ನ ಕಲ್ಪನೆ ಕೂಡ ಮಾಡ್ಕೊಳಕ್ ಆಗಲ್ಲ. ಅಂತಹ ಮೂರ್ಖತನದ ಕೆಲಸವನ್ನ ಆ ಒಬ್ಬ ಹುಡುಗ ಮಾಡ್ಯಾನ. ಹೀಗಾಗಿ ಇದು ನಮ್ಮ ಇಡೀ ಮಾನವ ಸಮಾಜ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇದನ್ನು ಖಂಡಿಸಬೇಕು. ಅದರ ಜೊತೆಗೆ ಇವತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ನಿಂದ ಏನು ಅವ್ರ ಮೇಲೆ ಇವತ್ತು ಅವ್ರನ್ನ ಹಿಡಿಯೋ ಸಂದರ್ಭದಲ್ಲಿ ಅವ್ರಿಗೆ ಶೂಟೌಟ್ ಮಾಡಿ ಏನು ಅವ್ರಿಗೆ ಇವತ್ತು ಇಲ್ಲ ಅಂತ ಮಾಡಿದ್ದಾರೆ, ಇದನ್ನು ಕೂಡ ನಾವು ಮೆಚ್ಚಲೇಬೇಕು. ಯಾಕಂದ್ರೆ ಈ ತರ ಧೂರ್ತ ವ್ಯಕ್ತಿಗಳಿಗೆ ಒಂದು ಎಚ್ಚರಿಕೆ ಗಂಟೆ ಅಂತ ನಾನು ಹೇಳಿಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇದನ್ನ ಏನಾದ್ರೂ ಹಿಂಗೆ ಬಿಟ್ಬಿಟ್ರೆ ಏನ್ಪಾ ನಡೀತದ, ಒಂದು ವಾ- ಮೂರ್ ತಿಂಗಳ ಹಾಕ್ತಿವಿ, ಮೂರ್ ತಿಂಗಳ ನಾವು ಅರೆಸ್ಟ್ ಆಗ್ತೀವಿ, ಆರ್ ತಿಂಗಳು ಅರೆಸ್ಟ್ ಆಗ್ತೀವಿ, ವಾಪಸ್ ಬರ್ತೀವಿ, ಮತ್ತೆ ಇದನ್ನ ಮಾಡ್ಬೋದು ಅನ್ನುವಂತ ಭಾವನೆ ಬರೋ ಬದ್ಲಿ ಹಿಂಗ ಮಾಡಿದ್ರೆ ಒಂದು ಕಠಿಣವಾದಂತಹ ಕ್ರಮ ನಮ್ಮ ನಾವು ಇಲ್ಲೇ ಆಗ್ ನಮ್ಮ ಜೀವನನ ಹೋಗ್ತಾ ಅನ್ನುವಂತ ಏನೋ ಒಂದು ಸಂದೇಶ ಬಂದದೆ. ನಿಜವಾಗಿಯೂ ಪೊಲೀಸರನ್ನ ಅಪ್ರಿಸಿಯೇಟ್ ಮಾಡ್ಬೇಕು ನಾವು. ಈಗ ಇದು ಇದಕ್ಕೆ ಮುಖ್ಯ ಕಾರಣ ಬಹಳಷ್ಟು ಜನ ಹೇಳೋ ಪ್ರಕಾರ ಆ ವ್ಯಕ್ತಿ ಡ್ರಗ್ ನಿಂದ ಎಡಿಕ್ಟ್ ಆಗಿದ್ದ, ಆ ಗಾಂಜಾ ಸೇವನೆ ಮಾಡಿದ್ದ ಅನ್ನೋದೇನು ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಕೂಲಂಕುಷವಾಗಿ ತನಿಖೆ ಆಗ್ಬೇಕು. ಈಗಾಗಲೇ ಪೊಲೀಸ್ ಕಮಿಷನರು ಬಹಳಷ್ಟು ಡ್ರಗ್ ಮುಕ್ತ ಹುಬ್ಬಳ್ಳಿದವರು ಮಾಡಬೇಕು ಅನ್ನೋದ್ರ ಬಗ್ಗೆ ಆಂದೋಲನ ಮಾಡ್ತಾ ಇದ್ದಾರೆ. ಇದು ಇನ್ನೂ ಸಮರ್ಪಕವಾಗಿ ಆಗ್ತಾ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹೀಗಾಗಿ ನಾವು ಇದರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಆಯಾಯ ಪೊಲೀಸ್ ಠಾಣೆಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಈ ತರಹದ ಏನು ಅಲ್ಲಿ ಏನು ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಅವ್ರು ಇದನ್ನ ಬಹಳ ಕೋಮಿಂಗ್ ಆಪರೇಷನ್ ಅಂತಲ್ಲ, ಆ ರೀತಿ ಕೆಲಸ ಮಾಡಿದಾಗ ಮಾತ್ರ ಹುಬ್ಬಳ್ಳಿ ಧಾರವಾಡ ಒಂದು ರೀತಿ ಇದು ವ್ಯಸನ ಮುಕ್ತ ಹುಬ್ಬಳ್ಳಿ ಧಾರವಾಡ ಆಗ್ತದೆ, ಒಂದು ಶಾಂತ ರೀತಿಯ ವಾತಾವರಣ ನಿರ್ಮಾಣ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಪೊಲೀಸ್ ಇಲಾಖೆ ಏನ್ ಮಾಡಿದ್ಯಲ್ಲ, ಈ ಕೆಲಸಕ್ಕೆ ತಮಗೆ ತೃಪ್ತಿ ಇದೆಯಾ?
ಪೊಲೀಸ್ ಇಲಾಖೆ ಇವತ್ತಿನ ವಿಷಯಕ್ಕೆ ತೃಪ್ತಿ ಅದ ನಮ್ಗೆ. ಇವತ್ತೇನಾದ್ರೂ ಅವರು ಆ ಎನ್ಕೌಂಟರ್ ಮಾಡಿ ಅವನು ಸಾಯಿಸಿದ್ದು ಒಂದು ನಿಜವಾಗಿಯೂ ಅಪ್ರಿಸಿಯೇಟ್ ಮಾಡುವಂತ ಘಟನೆನೆ. ಯಾಕಂದ್ರೆ ಬೇರೆ ಯಾರಾದ್ರೂ ಬೇರೆ ಆಗಿದ್ದಿಲ್ಲ ಅಂದ್ರೆ ಮತ್ತು ಆಗಲೇ ಹೇಳಿದಾಗೆ ನಾನು ಅವ್ರಿಗೆ ನಾನು ಏನ್ ಬೇಕಾದ್ ಮಾಡ್ಬೋದು ಅನ್ನುವಂತ ಭಾವನೆ ಬರ್ತಿತ್ತು. ಪೊಲೀಸರು ಕಳೆದ ಹಲವಾರು ದಿನಗಳೆಲ್ಲ ನಾವು ನೋಡಿವಿ, ಯಾರಿಗಾರು ಆರೋಪಿಗಳು ಸಿಕ್ಕೊಳ್ಳೋರು ಕಾಲಿಗೆ ಗುಂಡೇಟ್ ಹೊಡೆದಿವಿ ಅನ್ನೋದನ್ನು ತೋರಿಸ್ತಿದ್ರು. ಇವತ್ತು ಅಕ್ಷರಶಃ ಮಾಡಿ ತೋರಿಸಿ ಕಾಲಿಗೆ ಗುಂಡೇಟ್ ಹೊಡೆದಿವಿ ಅನ್ನೋದು ಒಂಥರ ನಾಟಕೀಯ ಪ್ರಹಸನ ಅಂತ ಬಹಳಷ್ಟು ಮಂದಿ ಗೊತ್ತಾಗಿತ್ತು, ಮಾಧ್ಯಮದವರು ಕೂಡ ಗೊತ್ತಾಗಿತ್ತು. ಆದ್ರೂ ಕೂಡ ಒಂದು ಭಯ ಹುಟ್ಟಿಸ್ಬೇಕು ಅನ್ನೋಂಥ ಪ್ರಯತ್ನ ಮಾಡಿದ್ರು. ಆದ್ರೆ ಯಾರಿಗೂ ಭಯ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ಬಿಟ್ಟಿತ್ತು. ಹುಬ್ಬಳ್ಳಿ ಧಾರವಾಡದೊಳಗೆ ಈ ತರ ಚಟುವಟಿಕೆ ಮಾಡೋಕೆ ಭಯಾನೂ ಇಲ್ಲ ಅನ್ನೋದು ಪ್ರೂವ್ ಆಗ್ಬಿಟ್ಟಿತ್ತು. ಇದು ಮತ್ತೊಂದು ಅದಕ್ಕೆ ಉದಾಹರಣೆ. ಇನ್ನು ಮುಂದಾದ್ರೂ ಕೂಡ ಈ ತರ ಘಟನೆಯಿಂದ ಭಯ ಹುಟ್ಟಬೇಕು. ಪೊಲೀಸ್ ಅಧಿಕಾರಿಗಳ ಈ ಕ್ರಮವನ್ನು ನಾನು ಅಪ್ರಿಸಿಯೇಟ್ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಯುವ ಸಮಾಜಕ್ಕೆ ನಾನು ಕರೆ ಕೊಡ್ತೀನಿ, ನಾವು ವ್ಯಸನದಿಂದ ದೂರ ಇರಬೇಕು, ಇಂತಹ ಕೃತ್ಯಗಳಿಂದ ನಾವೆಲ್ಲ ದೂರ ಇದ್ದು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಂತ ನಾನು ವಿನಂತಿ ಮಾಡ್ತೇನೆ.
और कत्ल हुआ उसका और उससे गवर्नमेंट से कुछ परिहार है उसके बारे में क्या है?
अभी हमने सी एम से, मैं और प्रताप भैया ने, हम लोगों ने बात की है सी एम से, तो सी एम ने पहले कंडोलेंस भेजा बच्चे की जो माँ बाप के साथ। दूसरा उन्होंने कहा कि अनाउंस करो कि दस लाख रुपए हम कॉम्पनसेशन गवर्नमेंट की तरफ से बच्चे के पेरेंट्स को हम देंगे। तो इस तरह सी एम ने हमें मैसेज दिया। तो उस प्रस्ताव में मैंने कहा कि सी एम ने अनाउंस किया है कि दस लाख रुपए कॉम्पनसेशन गवर्नमेंट की तरफ से उनको देंगे।
ಬಾಲಕಿಯ ಕೊಲೆ ಪ್ರಕರಣ ಆಯ್ತು, ಅದಕ್ಕೆ ಮತ್ತು ಸರ್ಕಾರದಿಂದ ಏನು ಇದು ಆಯ್ತು ಸರ್?
ಅದೇ ಏನು ಬಿಹಾರ್ ಮೂಲದ ಆ ಒಂದು ಐದು ವರ್ಷದ ಪುಟ್ಟ ಕಂದಮ್ಮನ ಯಾವ ರೀತಿ ಹತ್ಯೆ ಮಾಡಿದ್ದಾನೆ, ಇದೊಂದು ಅಮಾನುಷ್ಯವಾದಂತಹ ಕೃತ್ಯ. ಬಹುಶಃ ಇಡೀ ಮನುಕುಲ ಕೂಡ ಎಲ್ಲರೂ ಕೂಡ ಸಮಾಜ ಇವತ್ತು ತಲೆ ತಗ್ಗಿಸುವಂತದ್ದು. ಬಹುಶಃ ಇವತ್ತು ನಮ್ಮ ಚೀಫ್ ವಿಪ್ ಆದಂತ ಸಲೀಂ ಅಹಮದ್ ಸಾಹೇಬರು ಮುಖ್ಯಮಂತ್ರಿಗಳ ಜೊತೆಗೆ ಕೂಡ ಚರ್ಚೆ ಮಾಡಿದ್ದಾರೆ. ಆ, ಈಗಾಗಲೇ ಅವರು ಕೂಡ ಅಲ್ಲಿಂದ ಮೆಸೇಜ್ ಕೊಟ್ಟಿದ್ದಾರೆ. ಆ, ಪ್ರಸಾದ್ ಅಬ್ಬಯ್ಯ ಸಲೀಂ ಅಹಮದ್ ಸಾಹೇಬರಿಗೆ ಅವ್ರಿಗೆ ಮಾತಾಡಿ ನಾನು ಹತ್ತು ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದಿಂದ ಪರಿಹಾರವನ್ನು ಕೂಡ ಘೋಷಣೆ ಮಾಡ್ಲಿಕ್ಕೆ ಕೂಡ ಸಲೀಂ ಅಹಮದ್ ಸಾಹೇಬರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ನಾನು ನಮ್ಮ ಏರಿಯಾದವರೇ, ಅವರು ನಮ್ಮ ಭಾಗದಂತವ್ರೆ. ಬಹಳ ಅವರು ನಾನು ಹೈಸ್ಕೂಲ್ನಾಗ ಇದ್ದಾಗಿಂದ ಆ ಕುಟುಂಬವನ್ನು ನೋಡ್ಕೊಂಡು ಬಂದಿದ್ವಿ. ಬಹಳ ಬಡ ಕುಟುಂಬ, ಬಹುಶಃ ಬಹಳಷ್ಟು ಆ- ಆ ಕುಟುಂಬದಲ್ಲಿ ಅಂಗವಿಕಲರು ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ ಏನು ಹತ್ತು ಲಕ್ಷದ ಪರಿಹಾರದ ಜೊತೆಗೆ ಆ, ನಾನು ಕೂಡ ಸ್ಲಂ ಬೋರ್ಡ್ ಶಾಸಕನಾಗಿ ಅವ್ರಿಗೆ ಒಂದು ಮನೆ ಕೊಡುವಂತ ಕೆಲಸ ಕೂಡ ಮಾಡ್ತೀವಿ.
ವಿಜಯನಗರದ ನಿವಾಸಿ ತನ್ನ ಒ- ಒಂದು ಪುಟ್ಟ ಬಾಲಿಕೆಯನ್ನು ಅಮಾನುಷ ಕೃತ್ಯ ಎಸಗಿ ಬಿಹಾರಿ ಮೂಲಕದ ಯುವಕ ಅವಳನ್ನು ರೇಪ್ ಮಾಡಿದ್ದಾನೆ. ಅದಕ್ಕೆ ನಮ್ಮ ಧಾರವಾಡ ಜಿಲ್ಲೆಯ ಕಮಿಷನರ್ ಅವರು ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ರೀತಿ ನಮ್ಮ ಪೊಲೀಸ್ ಅಧಿಕಾರಿಗಳು ಈ ರೀತಿ ನಿರ್ಧಾರ ತಗೊಂಡ್ರೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಯಾವ ಯಾವೇ ಇಂಥ ರೇಪ್ ಅಟೆಂಪ್ಟ್ ಇರ್ಬೋದು, ರೌಡಿಸಮ್ ಎಲ್ಲಾನು ಮಟ್ಟ ಹಾಕ್ಬೋದು. ಈ ಈ ಹೇಳ್ಬೇಕಂದ್ರೆ ಈಗಿನ ಈಗಿನ ಕಮಿಷನರ್ ಏನು ಇದಾರೆ ನಮ್ಮ ಶಶಿಕುಮಾರ್ ಸರ್ ಅವರು ಭಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಇದೇ ರೀತಿ ರೌಡಿಸಮ್ ಮಾಡೋರ್ಗು ಒಂದು ಕೈ ನೋಡ್ಬೇಕಂತ ನಾನು ಕೇಳ್ಕೊಂತೀನಿ. ಇದು ಈ ರೀತಿ ಮಾಡಿದ್ರೆ ಸಾಕು, ನಮ್ಮ ಹುಬ್ಬಳ್ಳಿ ಧಾರವಾಡ ಶಾಂತವಾಗಿ ವಿದ್ಯಾಕಾಶಿ ಧಾರವಾಡ ಆಗಿ ಉಳಿತೈತಲ್ಲ ಹುಬ್ಬಳ್ಳಿ ಧಾರವಾಡ. ಅದಕ್ಕೆ ಕಮಿಷನರ್ಗೆ ನಾ ತಮ್ಮ ಮೀಡಿಯಾ ಮೂಲಕ ಹೇಳ್ತೀನಿ, ಇಂಥ ಕೃತ್ಯ ಯಾರೇ ಮಾಡ್ಲಿ ನೀವು ಒಳ್ಳೆ ನಿರ್ಧಾರ ತಗೊಂತಾರೆ ಸರ್, ನಾವು ನಿಮ್ ಪುಟಾಗದೀವಿ. ಪ್ಲಸ್ ನಮ್ಮ ನನ್ನ ಕಡೆಯಿಂದ ತಮಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್. ನೀವು ಇಂತ ನಿರ್ಧಾರ ತಗೊ- ಯಾಕಂದ್ರೆ ಈಗಿನ ವುಮೆನ್ ರೈಟ್ಸ್ ಸಾವಿರ ಅಂತ ಬಹಳ ಕಾಡ್ತಾರೆ ಅಂತರ ನೀವು ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡಿದ್ರೆ ಬಹಳ ಇಂಪಾರ್ಟೆಂಟ್ ಕೆಲಸ ಇದು. ಮತ್ತೆ ಈ ರೀತಿ ಯಾರೇ ಮಾಡ್ಲಿ ಯಾರಿಗೂ ಬಿಡ ಅಂತ ನಮ್ ಕಾನ್ಫಿಡೆನ್ಸ್ ಇದೆ ನಮ್ಗೆ. ಇನ್ನೊಂದು ತಮ್ಮಲ್ಲಿ ನಾ ಕಳಕಳಿ ವಿನಂತಿ ಕಳಿಸ್ಕೊಳ್ತೀನಿ, ಇದೇ ರೀತಿ ರೌಡಿಸಮ್ ಮಾಡುದು, ಆಫ್ ಮಾಡು, ಹಿಂಗೆಲ್ಲ ಚಾಕು ತಗೊಂಡಿರ್ತಾರೆ ಅಂತವ್ರಿಗೆ ಒಂದ್ ಸ್ವಲ್ಪ ಶಿಕ್ಷೆ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ನಮ್ಮ ಹುಬ್ಬಳ್ಳಿ ಪೊಲೀಸ್ ಕಮಿಷನರ್ ಶಶಿಕುಮಾರ್ ತಮ್ಮ ಈ ಮಾಧ್ಯಮದ ಮೂಲಕ ಧನ್ಯವಾದಗಳು ಹೇಳ್ತೇನೆ.
ಇವರು ಮಾಡ ಮನಸ್ಸಿಗೆ ಹಿತ ಅನ್ಸಿದೆ.
ಏ ನಾ- ನಮ್ಮ ಪೊಲೀಸ್ ಇಲಾಖೆ ಮಾಡುವಂತ ಕೆಲಸ ಮನಸ್ಸಿಗೆ ಚಾನ್ಸ್ ಇದೆ. ಈ ರೀತಿ ಅವ್ರಿಗೆ ಫ್ರೀ ಹ್ಯಾಂಡ್ ಬಿಡ್ಬೇಕು. ಕರ್ನಾಟಕ ಸರ್ಕಾರ ಈ ರೀತಿ ಫ್ರೀ ಹ್ಯಾಂಡ್ ಬಿಡ್ಬೇಕು. ನೀವೇನ್ ಮಾಡ್ತೀರಿ ಮಾಡ್ರಿ ಅಂದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಕೇವಲ ಒಂದು ತಿಂಗಳಲ್ಲಿ ಸ್ವಚ್ಛ, ಯಾವ್ದೇ ರೀತಿ ಯಾವ್ದೇ ರೀತಿ ಗುಂಪು ಗಲಭೆಗಳು, ರೌಡಿಸಮ್ ಆಗಲ್ಲ ನೋಡ್ಕೊಂತಾರೆ ನಮ್ಮ ಕಮಿಷನರ್ ನನಗೆ ನಂಬಿಕೆ ಇದೆ,
ಅವ್ರ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವ್ರು ಮಾಡುವಂತ ಕೆಲಸಕ್ಕೆ ನಿಮ್ ತೃಪ್ತಿ ಇದೆ.
ವಿಶ್ವಾಸನೂ ಇದೆ, ತೃಪ್ತಿ ಇದೆ.
ಮತ್ತೆ ಗೌರ್ಮೆಂಟ್ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದೆ ಅಂತ ಇರ್ತಾರೆ, ತಮ್ಮ ಅಭಿಪ್ರಾಯ ಸರ್ ಅದ್ರ ಬಗ್ಗೆ?
ಸರ್ಕಾರದಿಂದ ಹತ್ತು ಲಕ್ಷ ಅಲ್ಲ, ಒಂದ್ ಇಪ್ಪತ್ತೈದು ಲಕ್ಷ ಕೊಡ್ಬೇಕಂತ ನಾವು ಮಾನ್ಯ ಕರ್ನಾಟಕ ಸರ್ಕಾರ ಆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಸಿಕೊಳ್ತೀನಿ. ಆ ಪುಟ್ಟ ಮಹಿಳೆ ಬಾಲಕಿಯ ತಂದೆ ತಾಯಿಗೆ ಅವರಿಗೆ ಒಂದು ಸ್ವಂತ ಮನೆ ಇರ್ಬೋದು, ಮತ್ತೆ ಅವರಿಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡೆ. ಯಾಕಂದ್ರೆ ತಂದೆ ತಾಯಿಗೆ ಅದು ನಿಮ್ ನೀವು ಕೊಡೋ ರೊಕ್ಕ ದೊಡ್ಡದಲ್ಲ, ಆದ್ರೆ ಮಗಳು ಬಹಳ ತುಂಬಾ ದೊಡ್ಡದು. ಅವ್ರಿಗೆ ಆಗದಂತ ನೋವು. ಯಾಕಂದ್ರೆ ಐದು ವರ್ಷ ಎತ್ತು ಎತ್ಕೊಂಡು ಬೆಳೆಸಿ ಹಾಲು ಕುಡಿಸಿದ ತಾಯಿಗೆ ಬಹಳ ನೋವಾಗಿದೆ. ಅವರಿಗೆ ದೇವರು ಆ ನೋವನ್ನು ನಿಮ್ ಇಡೀ ಬರ್- ಭರಿಸ್ಕೊಳ್ಳುವಂತ ಶಕ್ತಿ ಕೊಡ್ಲಿ. ಯಾವ್ದೇ ಕಾರಣಕ್ಕೂ ನೀವು ವಿಚಾರ ಮಾಡಬೇಡ್ರಿ. ನಮ್ಮ ನಾವೆಲ್ಲ ಸಾರ್ವಜನಿಕರಾಗಿ ನಾವೇ ನಿಮ್ಗೆ ಏನ್ ಸಹಾಯ ಮಾಡೋದು ನಾವು ನಿರ್ಧಾರ ಮಾಡಿ ನಾವು ಬಂದು ಸಹಾಯ ಮಾಡ್ತೀವಿ ಆ ಹುಡುಗಿ ಪುಟ್ಟ ಬಾಲಿಕೆ ತಂದೆ ತಾಯಿಗಳ ಅಂತ ಹೇಳಕ್ ಬಯಸ್ತೇವೆ ಮಾಧ್ಯಮಗಳು.
ಈ ಅಪರಾಧ ಎಸಗಿದ ಎಸಗಿದ ಅವ ಬಿಹಾರಿ ಮೂಲದ ವ್ಯಕ್ತಿಗ ಇನ್ನೂ ಎಲ್ಲಿಟ್ಟಾರ ಗೊತ್ತಿಲ್ಲ. ಅವ್ರನ್ನ ತಕ್ಷಣ ತಗೊಂಬಂದ ನಮ್ಮ ಪಬ್ಲಿಕ್ ಕೈಯಾಗ ಕೊಟ್ರೆ ನಾವ ಏನ್ ಶಿಕ್ಷೆ ಕೊಡ್ಬೇಕ ಕೊಡ್ತೀವಿ. ಇಲ್ಲ ಕಾನೂನು ಪ್ರಕಾರವಾಗಿ ಅವ್ರ ಒಂದು ಕಾನೂನು ತರ್ಬೇಕ. ಅವನಿಗೆ ಇಮಿಡಿಯೇಟ್ ಇಂಥ ಕೃತ್ಯ ಮಾಡುವಂತ ವ್ಯಕ್ತಿಗೆ ತಕ್ಷಣ ಆಗಿನ ಕ್ಷಣಕ್ಕಣಗ ಶಿಕ್ಷೆ ಆಗ್ಬೇಕ. ಇದು ಎಲ್ಲಿ ಗಲ್ಲಿಗೆ ಏರ್ಸೋದು ಬೇಡ, ಎನ್ಕೌಂಟರ್ ಮಾಡೋದು ಬೇಡ. ಆಗ ಎನ್ಕೌಂಟರ್ ಸ್ಪಾಟ್ ಮ್ಯಾಗ ಏನ್ ಕೊಡದಿದ್ರೆ ಕೊಡ್ಬೇಕ. ಅಂದ್ರೆ ಇಂಥ ಕೃತ್ಯಗಳ ಮುಂದಿನ ದಿನಗಳ ಬಂದ್ ಆಗ್ತಾವ. ಇಲ್ಲ ಅಂದ್ರೆ ಇಂಥ ಕೃತ್ಯಗಳ ದಿನನಿತ್ಯ ನಡೀತಾ ಹೋಗ್ತಾವ. ಇದಕ್ಕೆ ಯಾರು ಹೊಣೆ ಆಗಂಗಿಲ್ಲ. ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬರತ್ತಿಲ್ಲ. ಆ ಈಗ ಎಲ್ಲರದು ವೈಫಲ್ಯ ಐತದಿಲ್ಲ.
ಇದು ಪೊಲೀಸರ ವೈಫಲ್ಯ ಅಂತೀರೇನ್ರಿ ಇದು?
ಪೊಲೀಸರಿಂದ ಹಿಡ್ಕೊಂಡ ಸಂಬಂಧಪಟ್ಟ ಅಧಿಕಾರಿಗಳಿಂದ ಹಿಡ್ಕೊಂಡು ಎಲ್ಲರದು ವೈಫಲ್ಯ ಐತಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟೊತ್ತಿಂದ ಈಗ ಆ ತಾಯಿ ಮಗು ಕಳ್ಕೊಂಡ ಎಷ್ಟು ನೋವು ಅಂತ ಬಲ್ಲಾಡತ್ತಾರ. ಅವರಿಗೆ ಸಾಂತ್ವನ ಹೇಳಲಿಕ್ಕಾಗ್ಲಿ, ಆಮ್ಯಾಗ ಅವ್ರಿಗೆ ಬಂದ್ ಮಾತಾಡ್ಸಕ್ ಯಾರು ದಿಕ್ಕಿಲ್ಲ. ಇಷ್ಟ ಆ ಯಾರಿದ್ದು ಪರಿಹಾರ ಕೊಡ್ಲಾಗೈತಿ. ನಮಗೇನು ಅವಶ್ಯಕತೆ ಇಲ್ಲ. ಈಗ ಆ ಮಾಡದಂತ ವ್ಯಕ್ತಿನ ತಗೊಂಬಂದ ನಮ್ ಕೈಯಾಗ ಕೊಡ್ಬೇಕ. ಕೊಟ್ಟಿಲ್ಲ ಅವ್ನ ಎನ್ಕೌಂಟರ್ ಮಾಡಿ ಮಾಡ್ಬೇಕ. ಆ ಬೇಕೇ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.